Nelamangala block Congress ಅಧ್ಯಕ್ಷ ವಜ್ರಟಪಾಳ್ಯ ನಾಗರಾಜು ಮತ್ತು ಕಾಂಗ್ರೆಸ್ ಮುಖಂಡರಿಂದ ನಗರದ ಹಾಲಿಡೇ ಪ್ಲಮ್ಸ್ನಲ್ಲಿ ಪತ್ರಿಕಾಗೋಷ್ಠಿ. ಕಾರಣ, ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಚ್ ಡಿ ಹರ್ಷ ಹಾಗೂ ಬಿಜೆಪಿ ಮುಖಂಡ ಜಗದೀಶ್ ಚೌಧರಿ ಬಗ್ಗೆ ಕಾಂಗ್ರೆಸ್ ಮುಖಂಡರಿಂದ ಆರೋಪ.
ಆ ಆಲ್ಡೇರಿ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಹೋಗಿದ್ದಾಗ ಒಂದು ಮನವಿಯನ್ನು ಕೊಟ್ಟಿರ್ತಾರೆ ನಮ್ಮ ಶಾಸಕರಿಗೆ. ಏನಂತ, ಅಲ್ಲಿ ರೇಷನ್ನು ನಾವು ತೊಗೊಂಬರೋಕ್ಕೆಲ್ಲ ಆಗೋದಿಲ್ಲ, ರೈಲ್ವೆ ಹಳಿನ ದಾಟಿ ಹೋಗಿ ಬರಬೇಕು, ಅದರಿಂದ ನಮ್ಮೆಲ್ಲ ತಮ್ಮಲ್ಲಿ ಮನವಿ ಮಾಡ್ಕೊಂತೀವಿ, ನಮಗೆ ಇಲ್ಲಿ ಒಂದು ಉಪಕೇಂದ್ರವನ್ನಾಗಿ ನೀವು ನಮಗೆ ಮಾಡಿಕೊಡ್ಬೇಕು ರೇಷನ್ಗೆ ಅಂತ ಹೇಳಿ ಒಂದು ಬೇಡಿಕೆಯನ್ನು ಅವ್ರಿಗೆ ಕೊಟ್ಟಿರ್ತಾರೆ. ಇದು ಮುಖೇನ ಶಾಸಕರು ಅದನ್ನು ಇಲಾಖೆಗೆ ಎಲ್ಲ ಗಮನ ಹರಿಸಿ ಇದು ತ್ವರಿತವಾಗಿ ಆಗಬೇಕು ಅಂತ ಹೇಳಿ ಅದೊಂದು ಇಲಾಖೆಯಿಂದ ಅದೊಂದು ಪರ್ಮಿಷನ್ ಎಲ್ಲ ತಗೊಂಡು ಅದನ್ನು ಯಾಡಾಳ್ ಗ್ರಾಮಸ್ಥರಿಗೆ ಅನುಕೂಲ ಆಗಲಿ ಅಂತ ಮಾಡಿರ್ತಾರೆ. ಅದರಲ್ಲಿ ನಿನ್ನೆ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಹೋದಾಗ ಏಕಾಏಕಿಯಾಗಿ ಹರ್ಷ ಅನ್ನುವರು, ಅವರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದರು, ಅವರು ಸಹ ಒಂದು ಕಟ್ಟಡ, ನೂತನ ಕಟ್ಟಡ ಉದ್ಘಾಟನೆಗೆ ಕರೆದಿರ್ತಾರೆ. ಆ ಕರೆದಿದ್ದಾಗ ಅವರು ಟೈಮ್ ಕೊಟ್ಟಿರ್ತಾರೆ, ನಾವು ಇದು ಮುಗಿಸ್ಕೊಂಡು ಅಲ್ಲಿ ಹೋಗೋಣ ಅಂತ ಹೋದಾಗ ಇದು ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಹೋದಾಗ ಏಕಾಏಕಿಯಾಗಿ ಬಂದು, ನೀವು ಆಳ್ಳಿನಲ್ಲಿ ಯಾಕೆ ಮಾಡ್ತೀರಾ, ಏನು ಪರ್ಮಿಷನ್ನು, ನನ್ನ ಅಧ್ಯಕ್ಷ ಗಮನಕ್ಕೆ ತರದೆ ನೀವು ಹೆಂಗೆ ಮಾಡ್ತೀರಾ ಅಂತ ಇದನ್ನ ಭಾಳ ಉದ್ವೇಗದಿಂದ ಹರ್ಷ ಅನ್ನೋನು ಮಾತಾಡಿರ್ತಾನೆ. ಅದು ಶಾಸಕರು ಹೇಳ್ತಾರೆ, ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟಿದ್ದೀನಿ ನಾನು, ರೇಷನ್ ತರಕ್ಕೆ ಇಲ್ಲಿಂದ ವಯಸ್ಸಾದವರೆಲ್ಲ ರೈಲ್ವೆ ರಸ್ತೆ ದಾಟೆಲ್ಲ ಹೋಗ್ತಾಯಿದ್ರು, ನಾನು ಇಲ್ಲಿ ಆಲ್ಡೇರಿ ಉದ್ಘಾಟನೆಗೆ ಬಂದಿದ್ದಾಗ ನನಗೊಂದು ಮನವಿಯನ್ನು ಕೊಟ್ಟಿದ್ದರು, ಆ ಮನವಿ ಮುಖೇನ ನಾನು ಸಾರ್ವಜನಿಕರ ಅನುಕೂಲ ಮಾಡಿಕೊಟ್ಟಿದ್ದೀನಿ, ಸಾರ್ವಜನಿಕ ಅನುಕೂಲ ಮಾಡಿಕೊಟ್ಟಿರೋದನ್ನ ನೀನು ನನ್ನ ಕೇಳಿ ನೀನು ಮಾಡಬೇಕು, ನಾನು ಪರ್ಮಿಷನ್ ತಗೊಂಡಿಲ್ಲ ಅಂತ ಕೇಳ್ತೀಯ ಯಾಕಪ್ಪ, ನಾನು ಶಾಸಕನಾಗಿ ನಾನು ಒಳ್ಳೆ ಉತ್ತಮ ಕಾರ್ಯ ಮಾಡ್ತಾ ಕೆಲಸ ಮಾಡ್ತಾ ಇದ್ದೀನಿ, ಅದನ್ನು ನೀನು ದುರುಪಯೋಗ ಮಾತಾಡ್ತಾ ಇದೆಯಲ್ಲ, ನೀನು ಮಾಡೋದೆಲ್ಲ ಸರಿ ಅಂತ ಕೇಳಿದಾಗ ಧಮಕಿ ಹಾಕ್ತಾನೆ, ಶಾಸಕರ ಮೇಲೆ ಧಮಕಿ ಹಾಕ್ತಾನೆ. ಇದನ್ನು ನಾವು ಆ ಹರ್ಷ ಅನ್ನೋನೇ ನಾವು ಖಂಡಿಸ್ತೇವೆ. ಯಾಕೆಂದರೆ ಇವತ್ತು ಒಂದು ಒಳ್ಳೆ ಕೆಲಸ ಅವ್ರ ಊರಲ್ಲಿ ಹತ್ತು ವರ್ಷದಿಂದ ಮಾಡದಂತಕ್ಕಂಥ ಒಂದು ಸಣ್ಣ ಕೆಲಸ ಇದನ್ನು ಇವತ್ತು ಶಾಸಕರು ಮಾಡಿದ್ದನ್ನು ಅವ್ರು ಖುಷಿ ಪಡುವಂಥ ಕೆಲಸ. ಅವ್ನು ಕೇಳ್ತಾನೆ, ಯಾರು ಪರ್ಮಿಷನ್ ತಗೊಂಡಿದ್ದಾರೆ ಏನು ಅಂತ. ಅದೇ ಡೈರಿನಲ್ಲಿ ಕಿರಣ್ ಅವರು ಅಧ್ಯಕ್ಷರಾಗಿದ್ದಾರೆ, ಅವರೆಲ್ಲ ಅಧ್ಯಕ್ಷರು ಪದಾಧಿಕಾರಿಗಳೆಲ್ಲ ಕೂತ್ಕೊಂಡು ಒಂದು ಪರ್ಮಿಷನ್ ತಗೊಂಡು ನೂತನ ಹೊಸದಾಗಿ ನಾವು ಒಂದು ಕಟ್ಟಡ ಆಗೋವರೆಗೂ ಒಂದು ವರ್ಷ ಆಗುತ್ತೆ, ಅದಕ್ಕೆಲ್ಲ ದಾಖಲೆ ತಗೊಂಡು ಕಟ್ಟಡ ಕಟ್ಟಿ ಅದುವರೆಗೂ ನಾವೆಲ್ಲ ಒಂದು ಪದಾಧಿಕಾರಿಗಳು ಸೇರ್ಕೊಂಡು ಒಂದು ಪರ್ಮಿಷನ್ ತಗೊಂಡು ಅಲ್ಲಿ ಒಂದು ಉದ್ಘಾಟನೆ ಕಾರ್ಯಕ್ರಮ ಮಾಡಿರ್ತಾರೆ. ಅದಕ್ಕೆ ಅವಕಾಶ ಇದೆ. ಅದನ್ನು ಏಕಾಏಕಿಯಾಗಿ ಹರ್ಷ ಅವರು ನನ್ನ ಗಮನಕ್ಕೆ ತರಬೇಕಾಗಿತ್ತು ಅಂತ ಹೇಳಿ ಭಾಳ ಉದ್ವೇಗದಿಂದ ಅವರೆಲ್ಲ ಮಾತಾಡಿರ್ತಾರೆ ಮಾತಾಡಿರ್ತಾರೆ. ಇದೆಲ್ಲ ಸರಿ ಕಾಣ್ತಾ ಇಲ್ಲ. ಯಾಕೆಂದರೆ ಶಾಸಕರು Nelamangala ತಾಲೂಕಿನಲ್ಲಿ ಎಲ್ಲ ಕಷ್ಟ ಸುಖಗಳಿಗೆಲ್ಲ ಸ್ಪಂದಿಸಿ ಎಲ್ಲ ಒಳ್ಳೆ ಉತ್ತಮವಾದ ಕಾರ್ಯಕ್ರಮಗಳನ್ನ ಅವನ್ನೆಲ್ಲ ಮಾಡ್ತಾ ಇದ್ದಾರೆ. ಸಾರ್ವಜನಿಕರಿಗೆ ಅನುಕೂಲ ಆಗೋ ಕಾರ್ಯವನ್ನು ಅವ್ರು ಮಾಡ್ತಾ ಇದ್ದಾರೆ. ಅವರ ವಿರುದ್ಧನೇ ಅವಹೇಳನಕ್ಕೆ ಮಾತಾಡ್ತಾ ಇದ್ದಾರೆ ಹರ್ಷನವರು. ನಾವಿದನ್ನು ಹರ್ಷ ಖಂಡಿಸ್ತೀವಿ. ಆಮೇಲೆ ಅಲ್ಲಿ ಪಂಚಾಯಿತಿಗೆ ಹೋದರೂ ಸಹ ಅವನೇ ಡೇಟ್ ಕೊಟ್ಟು ಬರಲೇಬೇಕು ಅಂತ ಈ ಎಲ್ಲ ಕೇಳಿ ನಮ್ಮ ಶಾಸಕರಿಗೆ ಒಂದು ಅವಮಾನ ಮಾಡೋ ರೀತಿಯಲ್ಲಿ ಮಾಡಿದ್ದಾನೆ. ಅವನ ಉದ್ದೇಶ ಏನು, ಕರೆದು ಶಾಸಕರಿಗೆ ನೆಲಮಂಗಲ ತಾಲೂಕಲ್ಲಿ ನಾನು ಒಬ್ಬ ರಾಜಕೀಯವಾಗಿ ನಾನು ಬೆಳಿಬೇಕು, ದುರುದ್ದೇಶ ಇಟ್ಕೊಂಡು ಶಾಸಕರಿಗೆ ಒಂದು ಅಗೌರವ ಕೊಡಬೇಕು ಅಂತ ಹೇಳಿ ಎಲ್ಲ ಡೇಟ್ ಎಲ್ಲ ತಗೊಂಡು ಶಾಸಕರು ಗೌರವಪೂರ್ವಕವಾಗಿ ನಾವು ಅವರು ಎಲ್ಲ ಸದಸ್ಯರ ಜೊತೆಗೆ ಹೋದಾಗ ಬೇಕು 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 ಅಂತಲೇ ಇದನ್ನು ಮಾಡಿ ಅವನ ಅಧ್ಯಕ್ಷ ಆಗಿ ಒಂದು ಶಾಸಕರು ಬಂದಾಗ ಕೊಡ ಗೌರವವನ್ನು ಕಿಂಚಿತ್ತೂ ಗೌರವ ಕೊಟ್ಟಿಲ್ಲ ಯಾರು ಹರ್ಷ ಅವ್ರು ನಮ್ಮ ಶಾಸಕರಿಗೆ ಒಂದು ಅಗೌರವ ತಂದಿದ್ದಾರೆ. ಇದು ಹರ್ಷನಿಗೆ ಅವನಿಗೆ ನಾಚಿಕೆ ಹಾಕ್ಬೇಕು. ಒಬ್ಬ ಅಧ್ಯಕ್ಷ ಆದಾಗ ಒಬ್ಬ ಶಾಸಕರು ಬಂದಾಗ ಯಾವ ರೀತಿ ಗೌರವ ಕೊಡಬೇಕು ಅನ್ನೋದು ಇಲ್ಲ. ಆ ಸದಸ್ಯರುಗಳನ್ನ ಉಪಾಧ್ಯಕ್ಷನೆಲ್ಲ ಕರ್ಕೊಂಡು ಹೊರಗಡೆ ಹೋಗಿ ಎಲ್ಲೋ ನಿಂತ್ಕೊಂಡು ಮಾತಾಡ್ತಾನೆ. ಇದು ಒಬ್ಬ ಅಧ್ಯಕ್ಷ ಆಗಿ ಒಬ್ಬರು ಉಪಾಧ್ಯಕ್ಷರಾಗಿ ಕೊಡೋಂಥ ಗೌರವನ ಈ ರೀತಿಯಾಗಿ ಆ ಹರ್ಷನಿಗೆ ನಾವೆಲ್ಲ ಖಂಡಿಸ್ತೀವಿ. ಮುಂದಿನ ದಿನದಲ್ಲಿ ಅವನ ಹರ್ಷ ಯಾವ ರೀತಿಯಲ್ಲಿ ನಮ್ಮ ಶಾಸಕರಿಗೆ ವರ್ತನೆಯಾಗಿ ಮಾತಾಡ್ತಾನೆ ಅದನ್ನ ನಿಲ್ಲಿಸಬೇಕು. ಯಾಕೆಂದರೆ ಇದನ್ನು ರಾಜಕೀಯವಾಗಿ ತಗೊಂಡೋಗೋದು ಬೇಡ. ಶಾಸಕರು ಒಳ್ಳೆ ಉತ್ತಮ ಕೆಲಸ ಮಾಡ್ತಿದ್ದಾರೆ, ಅವನು ಅಧ್ಯಕ್ಷ ಆಗಿದ್ದಾನೆ, ಅವನ ಅಭಿಪ್ರಾಯ ಕೊಡಲಿ, ಅವನ ಸಲಹೆ ಕೊಡಲಿ, ಅವನಿಗೆ ಅಭಿವೃದ್ಧಿ ಕೇಳಲಿ ಶಾಸಕರನ್ನ. ಅದು ಬಿಟ್ಬಿಟ್ಟು ಶಾಸಕರ ಮೇಲೆ ಇಲ್ಲಸಲ್ಲದ ಆರೋಪವನ್ನು ಹೊರಿಸೋದು, ನಮ್ಮ ಕಾಂಗ್ರೆಸ್ ಮುಖಂಡರು ಮೇಲೆ ಇಲ್ಲಸಲ್ಲದ ಆರೋಪವನ್ನು ಮಾಡ್ತಾರೆ. ಇದರಿಂದ ಅವನಿಗೆ ಏನೂ ಲಾಭ ಇಲ್ಲ. ಯಾಕೆಂದರೆ ನಾನು ಅಧ್ಯಕ್ಷ ಆಗಿದ್ದೀನಿ ಅಂದ್ಬಿಟ್ಟು ಸರ್ವಾಧಿಕಾರಿಯಾಗಿ ಮೆರ್ತಾ ಇರೋದು ಹರ್ಷ, ನಮ್ಮ ಶಾಸಕರಲ್ಲ. ಶಾಸಕರು ಕಷ್ಟ ಸುಖಗಳಿಗೆ ಸ್ಪಂದಿಸ್ತಾರೆ, ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಇಲ್ಲಿಗೆ ಅರ್ಥಕೊಂಡು ಮುನ್ನಡೆಸ್ಕೊಂಡು ಹೋಗ್ಬೇಕು. ಹರ್ಷ ಏನು ಅಧ್ಯಕ್ಷ ಆಗಿದ್ದಾನೆ ಅವನ ಅಭಿವೃದ್ಧಿ ಬಗ್ಗೆ ಮಾಡ್ಕೊಂಡು ಹೋಗ್ಲಿ, ನಮಗೆ ತೊಂದರೆ ಇಲ್ಲ. ನಮ್ಮ ರಾಜಕೀಯಕ್ಕೆ ನಮ್ಮ ಪಕ್ಷದ ಮೇಲೆ ನಮ್ಮ ಮುಖಂಡರ ಮೇಲೆ ಇಲ್ಲಸಲ್ಲದ ಆರೋಪವನ್ನು ಮಾಡಿದ್ರೆ ನಾವು ಇದನ್ನ ಖಂಡಿಸ್ತೇವೆ ಅಂತ ನಾನು ಘಂಟಾಘೋಷವಾಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಈ ಬಡವರನ್ನ ಒಕ್ಲೆಬ್ರಿಸಿ ಅದನ್ನ ತರಲೆ ಮಾಡಿ ಇವನ್ಗೆ ಒಡೆದು ಇವ್ರ ಮೇಲೆ ಎಫ್ ಐ ಆರ್ ಆಗಿದೆ. ಆ ನಂತರ ಅದರಲ್ಲಿ ಸಿವಿಲ್ ಕೇಸಲ್ಲಿ ನಾನು ಅಡ್ವೊಕೇಟ್ ಆದಮೇಲೆ ಅದು ಗೌರಿಶಂಕರ್ ಅವ್ರಿಗೆ ಇವ್ರಿಗೆ ಅಗ್ರಿಮೆಂಟ್ ಹಾಕಿಸಿ ಅಲ್ಲಿ ಖಾಲಿ ಇದ್ದ ಇಪ್ಪತ್ತು ಸೈಟ್ಗೆ ಕೋರ್ಟಲ್ಲಿ ಬೇರೆ ಜನನ ಕರ್ಕೊಂಬಂದು ಡಿಕ್ರಿ ಮಾಡಿಸ್ಕೊಂಡು, ಜಗದೀಶ್ ಚೌಧರಿ ಏನಾರ ಮಾತು ನಾನು ಡೈರೆಕ್ಟ್ ಟು ಡೈರೆಕ್ಟ್ ಮಾತಾಡ್ತೀನಿ ಜಗದೀಶ್ ಚೌಧರಿಗೆ, ಇಪ್ಪತ್ತು ಸೈಟ್ನ ಫೇಕ್ ಡಾಕ್ಯುಮೆಂಟ್ ಕೊಟ್ಟು ಡಿಕ್ರಿ ಮಾಡಿಸ್ಕೊಂಡು ಆ ಇಪ್ಪತ್ತು ಸೈಟ್ನ ಮಾರಿ ಫಸ್ಟ್ ಇವರು ಲಾರಿ ಪಾರಿ ತಗೊಂಡಿದ್ದು. ಆಮೇಲೆ ಹೇಳ್ತಾರೆ ಶಾಸಕರಿಗೆ ಏನು ಬಂದದೆ, ಅವರಪ್ಪ ಮೇಷ್ಟ್ರು ಅಂತಾರೆ. ಏನು ಚೌಧರಿ ಅವರಪ್ಪ ಅದಾನಿನ, ಚೌಧರಿ ಅವರಪ್ಪ ರಿಲಯನ್ಸ್ ಕಂಪ್ನಿ ಅಂಬಾನಿನ? ಚೌಧರಿ ಅವ್ರದ್ದು ಏನಿದೆ, ಅವ್ರ ತಾಳ್ಮೇಲೆ ಅವ್ರ ಲಿಮಿಟ್ಟಲ್ಲಿ ಇರ್ಬೇಕು. ಚೌಧರಿ ಅವರು ಅವ್ರ ಲಿಮಿಟ್ಟಲ್ಲಿ ಇದ್ರೆ ನಾವು ಲಿಮಿಟ್ಟಲ್ಲಿ ಇರ್ತೀವಿ. ಅವ್ರ ರಾಜಕಾರಣ ಅವ್ರು ಮಾಡಲಿ, ಮೋದಿ ಅಭಿವೃದ್ಧಿ ಕೇಳಿ ರಾಜಕಾರಣ ಮಾಡಲಿ, ಹಿಂದೂ ಮುಸ್ಲಿಂ ಕೇಳೋದು ಬೇಡ, ಪಾಕಿಸ್ತಾನ ಕೇಳೋದು ಬೇಡ. ಚಾಟ್ ಹೊಲಸು ಹೊಡೆಸ್ಲಿ, ನೇ ನೇತಾಕ್ಲಿ ತಾಲೂಕ್ ಆಫೀಸ್ ಹತ್ರ, ನೋಡಿ ಮೋದಿ ಇಷ್ಟು ಅಭಿವೃದ್ಧಿ ಮಾಡಿದಾನೆ ಓಟ್ ಹಾಕ್ಲಿ ಅಂತ ಕೇಳಿ. ಆ ನೈತಿಕತೆ ಇದೆಯಾ ಕೇಳಿ ಅವ್ರಿಗೆ.
ಬರೇ ಯಾರೋ ಗಡ್ಡ ಬಿಟ್ಟರೆ ಸಾಬಿನ್ ಸಾಬಿನ್ ತೋರ್ಸೋದು, ಪಾಕಿಸ್ತಾನ ತೋರ್ಸೋದು, ಓಟ್ ಕೇಳೋದು, ಇದ್ಯಾವ್ದ್ರಿ? ಹತ್ತು ವರ್ಷ ಇವರೇ ವಿಶ್ವನಾಯಕ. ಅನ್ಎಜುಕೇಟೆಡ್ ಮಾಜಿ ಶಾಸಕರ ಇದ್ರ ಪ್ರಕಾರ ಅವರು ಅನ್ಎಜುಕೇಟೆಡ್ಸು, ಅವ್ರಿಗೇನು ಗೊತ್ತೇ ಇಲ್ಲ, ಅವ್ರಿಗೆ ತೊಂಬತ್ತರ ನೋಟಿಫಿಕೇಶನ್ ಗೊತ್ತಿಲ್ಲ, ಏನಿಲ್ಲ.
ಮಾಜಿ ಶಾಸಕರು.
ಆದರೆ ನಿಮ್ಮ ಹತ್ರ ತೊಂಬತ್ತರ ನೋಟಿಫಿಕೇಶನ್ ಇದ್ರೆ ಕಮಿಟಿ ಮುಂದೆ ಹೋಗಿ ನೋಡಿ ಸ್ವಾಮಿ, ತೊಂಬತ್ತರ ನೋಟಿಫಿಕೇಶನ್ ಇದೆ, ನನಗೆ ಪ್ರಶಸ್ತಿ ಕೊಟ್ಟಿದ್ದಾರೆ, ಅಂತರ್ಜಾತಿ ವಿವಾಹ ಆಗಿದ್ದಕ್ಕೆ ನನ್ನ ಹೆಂಡತಿ ಜಾತಿ ಚೇಂಜ್ ಆಗಿದೆ, ಹಾಗಾಗಿ ನೀವು ತಗೊಂಡ್ರೋ ಏನು ಅರ್ಜಿ ಇದೆ ಅದು ಜುರಿಸ್ಡಿಕ್ಷನ್ ಬರಲ್ಲ, ನನ್ನ ಹೆಂಡತಿ ವ್ಯಾಲಿಡ್ ಸರ್ಟಿಫಿಕೇಟ್ ಅದು ಕೊಟ್ಟಿರೋದು ಅಂತ ತಾವು ಮಣ್ಸಕ್ಕೆ ಏನಾಗಿತ್ತು ಏನಾಗಿತ್ತು ಮಣ್ಸಕ್ಕೆ? ಆನಂತರ ಒಂದು ಪಂಚಾಯತಿಲಿ ನಿಮಗೆ ನಾಚಿಕೆ ಆಗಬೇಕು, ರೆಸೊಲ್ಯೂಷನ್ ಮಾಡಿಕೊಂಡು ನೀವು ಮನೆ ಒಳಗಡೆ ನಿಮ್ಮ ತೋಟದ ಮನೆಗೆ ವಾಟರ್ ಬಾಟ್ಲು ತಗೋತೀರಲ್ಲ, ಅದನ್ನೆಲ್ಲ ತಾವೇನೆ ತಾವೇ ಎಲ್ಲ ನ್ಯೂಸ್ ಮಾಡಿದ್ದೀರಿ. ಈ ಥರ ನಮ್ಮ ಶಾಸಕರನ್ನ ಮಾಡಿದಾರ ವಾಟ್ರ್ ಬಾಟ್ಲ್ಗೆ ರೀ? ಆ ಪಂಚಾಯತಿಲಿ ಟ್ಯಾಕ್ಸ್ ಕಲೆಕ್ಷನ್ ಮಾಡಿ ತಗೊಂಬಂದು ಅಭಿವೃದ್ಧಿ ಮಾಡೋಕ್ಕೇನೆ ಜನಕ್ಕೆ ನೀರು ಕೊಡೋಕ್ಕೆ ಕಾಸಿರಲ್ಲ, ನೀನು ಬಿಸ್ಲೆರಿ ವಾಟರ್ ತಾಳಕ್ಕೆ ಆ ಪಂಚಾಯತಿ ದುಡ್ಡು ಬಳಸ್ತೀಯಲ್ಲ. ಈ ರೀತಿ ನಮ್ಮ ಶಾಸಕರು ಯಾವ್ದಾನ ಮಾಡಿದಾರಾ? ತೋರಿಸಿ ಆ ಥರದ್ದು ಯಾವ್ದಾನ ಇದ್ರೆ. ಶಾಸಕರು ನಾ ಕೇಳೋದಿಷ್ಟು, ಎಂಬತ್ತೆರಡು ಸಾವಿರ ಓಟ್ ತೊಗೊಂಡು ಗೆದ್ದಿದ್ದಾರೆ, ಬಿ ಜೆ ಪಿಯವರು ಮೂವತ್ತು ಸಾವಿರ ತಗೊಂಡಿದ್ದಾರೆ, ಐವತ್ತೈದು ಸಾವಿರ ಡಿಫ್ರೆನ್ಸ್ ಇದೆ. ನಾನು ಜಗದೀಶ್ ಚೌಧರಿಗೆ ಒಂದು ಮಾತು ಕೇಳಕ್ಕೆ ಇಷ್ಟಪಡ್ತೀನಿ. ಜಗದೀಶ್ ಚೌಧರಿ ಏನಾಗಿದೆ ಎಲ್ಲ ರೀತಿ, ಜಗದೀಶ್ ಚೌಧರಿ ಇವಾಗ ಏನಾಗಿದೆ, ಜಗದೀಶ್ ಚೌಧರಿ ತಾಲೂಕು ಅಧ್ಯಕ್ಷರು rowdy sheeter, Jagadish Chowdhury B J ಪಿಯವರ ತಾಲೂಕು ಅಧ್ಯಕ್ಷರು ಇವಾಗ ಹಿಸ್ಟ್ರಿ ಶೀಟರ್. ಇವ್ರು ಬರ್ತಾರೆ ಧಮ್ಕಿ ಯಾರು ಹಾಕ್ಬೋದು ಧಮ್ಕಿನ? ನಾನು ಸಾಮಾನ್ಯ ಜನ ಒಬ್ಬ ಅಡ್ವೊಕೇಟ್ ಇದ್ದೀನಿ, ನಾನು ಧಮ್ಕಿ ಹಾಕೋಕ್ಕಾಗತ್ತಾ? ರೌಡಿ ಶೀಟರ್ ಧಮ್ಕಿ ಹಾಕ್ತಾನೆ ಅಂತ it's naturally. ಈಗ ತಾಲೂಕು ಅಧ್ಯಕ್ಷ ಆಗಿ ಕೇಳ್ತಾರೆ, ನೀವು ಯಾವ ಕೆಲಸನೂ ಮಾಡಿಲ್ಲ, ಇವ್ಯಾವು ಏನು ಹೇಳ್ತಾರೆ ಗ್ಯಾರಂಟಿಗಳು ಯಾವುದು ಕೊಟ್ಟೇ ಇಲ್ಲ, ಒಂಚೂರು ಮಾಹಿತಿ ಇಲ್ವಾ ತಮಗೆ? ಆಮೇಲೆ ಏನು ಇವತ್ತು ನಾವು ಉದ್ಘಾಟನೆ ಎಂಟುನೂರ ಅರವತ್ತು ಕೋಟಿ ಇವರೇ ವಿಶ್ವನಾಥೇ ತರಕ್ಕಾಗಿಲ್ವಂತೆ, ನಿಮ್ಮ ಶಾಸಕ ಹೆಂಗೆ ತಂದ್ಬಿಟ್ಟ ಸಿಂಗ್ಯುಲರಾಗಿ ಮಾತಾಡ್ತಾರೆ. ಸೊ ಎಂಟುನೂರ ಅರವತ್ತು ಕೋಟಿ ಕೊಟ್ಟಾಗ ತಾವೇ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ನಾವು ಡಾಕ್ಯುಮೆಂಟ್ ಕೊಟ್ಟಿದ್ದೀವಿ, ಟೆಂಡರ್ ಕೊಟ್ಟಿದ್ದೀವಿ, ಗೌರ್ಮೆಂಟ್ ಅಪ್ರೂವಲ್ ಕೊಟ್ಟಿದ್ದೀವಿ, ಎಲ್ಲ ರೀತಿಯಲ್ಲೂ ಕೊಟ್ಟಿದ್ದೀವಿ. ಇನ್ನೇನು ಬೇಕು ಡಾಕ್ಯುಮೆಂಟು? ಡಾಕ್ಯುಮೆಂಟ್ ಇಟ್ಕೊಂಡು ಮಾತಾಡಿ. ಗಾಳಿ ಗುಂಡಾರ್ಸೋರು ಯಾಕೆಂದ್ರೆ ಇವ್ರ ಜೊತೆ ಇನ್ನೊಬ್ರು ಸೇರ್ಕೊಂಡ್ಬಿಟ್ಟವ್ರು ಈ ಗಾಳಿ ಗುಂಡಾರ್ಸೋರು ಮಾನ್ಯ ಕುಮಾರಸ್ವಾಮಿಗಳು, ಅವ್ರ ಕಾಯಿಲೆ ಇವ್ರಿಗೆಲ್ಲ ಬಂದ್ಬಿಟ್ಟಿದೆ.